ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ ಇಲ್ಲ. ಈಗ ವಿಮಾನ ನಿಲ್ದಾಣಗಳಲ್ಲಿ ಸಾವಿರಾರು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಏರ್ ಇಂಡಿಯಾ ಮಧ್ಯಪ್ರಾಚ್ಯ, ಯುರೋಪ್ಗೆ ಹೋಗ್ತಾ ಇದ್ದಂತಹ ವಿಮಾನಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. america ಹಾಗೂ ಕೆನಡಾದ ಐದು ನಗರಗಳಿಗೂ ಕೂಡ ಏನು ವಿಮಾನ ಹಾರಾಟ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದೆ. ಯಾವ ಒಂದು ಸ್ಥಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋ ಅಪಾಯಕಾರಿ ಸನ್ನಿವೇಶ ನಿರ್ಮಾಣ ಆಗಿರೋದ್ರಿಂದ ಸಂದರ್ಭದಿಂದಾಗಿ ಮಧ್ಯಪ್ರಾಚ್ಯದ ಹಲವು ದೇಶಗಳಿಗೆ ವಿಮಾನಯಾನವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ವೈಮಾನಿಕ ಸಂಸ್ಥೆಗಳು ವಿಮಾನಯಾನವನ್ನ ರದ್ದುಗೊಳಿಸಿವೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನತೆ ಹೆಚ್ಚುತ್ತಾ ಇರೋದ್ರಿಂದ ವಿಮಾನಯಾನವನ್ನ ರದ್ದುಗೊಳಿಸಲಾಗಿದೆ. ಮಿಡ್ಲ್ ಈಸ್ಟ್ನ ಯಾವುದೇ ದೇಶಗಳಿಗೆ ಭಾರತೀಯ ವಿಮಾನಗಳು ಹೋಗ್ತಾ